ಜೈ ಭೀಮ್ ಮಹಾರಾಷ್ಟ್ರದ ಹಣತೆ, ನೀನೊಂದು ಮುಗಿಯದ ಚರಿತೆ.
ಎಲ್ಲಾ ಧರ್ಮಗಳನ್ನು ಮೀರಿದ್ದು ನಮ್ಮ ಸಂವಿಧಾನ. ಆ ಸಂವಿಧಾನ ಉಳಿಬೇಕು, ಅದರ ರಕ್ಷಣೆಗಾಗಿ ನಾವು ಇವತ್ತು ಪಣ ತೊಟ್ಟಿದ್ದೀವಿ. ಇದು ಒಂದು ಈವೆಂಟ್ ಅಲ್ಲ, ಒಂದು ಮೂಮೆಂಟ್ ಅಷ್ಟೇ ಇದು.
ನಾವೆಲ್ಲ ಒಟ್ಟಿಗೆ ಸೇರಿದರೆ ಏನೆಲ್ಲ ಮಾಡಕ್ ಸಾಧ್ಯ ಅಂದ್ರೆ, ಸಾಮಾಜಿಕ ಶಕ್ತಿಯಾಗಿ ಸಾಧ್ಯತೆಯನ್ನ ವಿಸ್ತರಿಸೋದಕ್ಕೆ ಸಾಧ್ಯ, ಚೈತನ್ಯದ ಚಿಲುಮೆಯಾಗೋದಕ್ಕೆ ಸಾಧ್ಯ, ಪ್ರೀತಿಯ ಕಂಪನ್ನ ಪಸರಿಸುವುದಕ್ಕೆ ಸಾಧ್ಯ, ಭವಿಷ್ಯದ ಕನಸನ್ನ ಕಂಗೊಳಿಸುವಂತೆ ಮಾಡುವುದಕ್ಕೆ ಸಾಧ್ಯ, ದುಷ್ಟ ಶಕ್ತಿಗಳಿಗೆ ಕಡಿವಾಣ ಹಾಕೋದಕ್ಕೆ ಸಾಧ್ಯ, ಆಳುವವರನ್ನ ಪ್ರಶ್ನಿಸಲು ಸಾಧ್ಯ, ಅಷ್ಟೇ ಅಲ್ಲ ಆಳ್ವಿಕೆಯನ್ನು ಬದಲಾಯಿಸಲು ಸಾಧ್ಯ.
रास्ता क्या हो, आगे हमें किस दिशा में जाना है, बात बहुत साफ है। ये मुल्क, ये भारत भूमि, ये मोदी, अमित शाह, मोहन भागवत, आर एस एस या बी जे पी वालों के बाप का नहीं।
ದಿಕ್ಕು ದಿಕ್ಕಿಗೂ ಬೀರಿದ ಗುರುವೇ ಅಂಬೇಡ್ಕರ.
ಎಲ್ಲ ಸಮುದಾಯದ ಎಲ್ಲ ಜನವರ್ಗಗಳ ಎಲ್ಲ ಕರ್ನಾ ಎಲ್ಲ ಜಿಲ್ಲೆಗಳ ಕಾರ್ಯಕರ್ತರು ಇವತ್ತು ಸೇರಿ ಸಂಕಲ್ಪ ಉಳಿಸಕ್ಕೆ ಸಮ ಒಂದು ಸಂಕಲ್ಪ ತೊಡ್ತಿರೋದು ಸಂವಿಧಾನ ಉಳಿಸೋಕ್ಕೆ ಬಹಳ ದೊಡ್ಡ ವಿಚಾರ. ಕರ್ನಾಟಕದ ಮುಂದಿನ ಭವಿಷ್ಯದಲ್ಲಿ ಇವತ್ತಿನ ಶ ಸಮಾವೇಶ ಒಂದು ದೊಡ್ಡ ಹೆಜ್ಜೆಯಾಗಿ ಒಂದು ಒಂದು ಮೈಲಿಗಲ್ಲಾಗಿ ಕೆಲಸ ಮಾಡಲಿದೆ, ಒಂದೊಂದು ವಿಶ್ವಾಸ ಇವತ್ತು ಬಂದಿದೆ.
We all stand for our Constitution, which is the soul of this country and the soul of the people of this country.
ನನ್ನ ಅಭಿಪ್ರಾಯ, ಸಂವಿಧಾನ ನನ್ನ ಕುಟುಂಬ, ನನ್ನ ಮಕ್ಕಳು ಎಲ್ಲ ಸೇರಿನೇ ಸಂವಿಧಾನ. ಹಾಗಾಗಿ ನನ್ನ ಕುಟುಂಬದ ಸಮಸ್ಯೆ ಬರುವಾಗ ನಾವು ಯಾವ ರೀತಿ ಒಂದು ಆಕ್ರೋಶದಿಂದ ಅದನ್ನು ಎದುರಿಸ್ತೇವೆ, ಅದೇ ರೀತಿ ಸಂವಿಧಾನಕ್ಕೆ ಸಮಸ್ಯೆ ಬರುವಾಗ ನಾವು ಮಾಡದೆ ಹೋದ್ರೆ ಮತ್ತೆ ನಾವು ಐವತ್ತು ವರ್ಷ ಇಲ್ಲ ನೂರು ವರ್ಷ ಹಿಂದೆ ಹೋಗ್ಬಿಡ್ತೀವಿ.
ಈ ದೇಶದಲ್ಲಿ ಬದುಕ್ತಾ ಇರುವಂತ ಪ್ರತಿಯೊಬ್ಬರೂ ಕೂಡ ಯಾವುದೇ ಜಾತಿ, ಯಾವುದೇ ಧರ್ಮ, ಲಿಂಗ ಯಾರಾದ್ರೂ ಇರ್ಲಿ ಸರಿಸಮಾನವಾಗಿ ಬದುಕಬೇಕು ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿರುವಂತ ಸಂವಿಧಾನ ನಮ್ಮೆಲ್ಲರಿಗೂ ಕೂಡ ಆ ಹಕ್ಕನ್ನು ಕೊಟ್ಟಿ ಕೊಟ್ಟಿದೆ. ಆ ಹಕ್ಕನ್ನು ಉಳಿಸಕ್ಕೋಸ್ಕರ ಇವತ್ತು ನಾವು ಈ ಸಂವಿಧಾನ ಪರೇಡಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸಿದ್ದೀವಿ.
ಸಂವಿಧಾನದ ವಿರುದ್ಧ ಯಾರು ನಡ್ಕೊಳ್ತಾರೋ ಅವ್ರಿಗೊಂದು ಎಚ್ಚರಿಕೆ ಸಂದೇಶ ನೀಡ್ತಾ ಇದ್ದೀವಿ. ನಾವು ಇನ್ನೂ ಬದುಕಿದ್ದೀವಿ, ಸಂವಿಧಾನ ರಕ್ಷಣೆ ಉಳ್ಸಕ್ ನಾವೆಲ್ಲ ಇದ್ದೀವಿ. ಯಾರ ಕೈಲೂ ಸಾಧ್ಯವಿಲ್ಲ ಸಂವಿಧಾನ ಬದಲಾವಣೆ ಮಾಡ್ಲಿಕ್ಕೆ. ನಾವು ರೈತ ಸಂಘಟನೆ ಬಹುಮತವಾಗಿ ಸಂವಿಧಾನ ರಕ್ಷಣಾ ಪಡೆಗೆ ಸಹಕಾರ ನೀಡ್ತಾ ಇದ್ದೀವಿ.
There is no army which is defending the constitutional values. That used to bother me. After seeing you, all of you, that bother is no more in my mind. It has gone. The reason is, today I see a huge, powerful army to defend the Constitution.
ಜನ್ಮ ಕೊಟ್ಟವರು ತಂದೆ ತಾಯಿ ಆದ್ರೆ ಬದುಕನ್ನ ಹೀಗೆ ಬದುಕ್ಬೇಕು ಅಂತ ಹೇಳಿಕೊಟ್ಟು ಕಲಿಸಿಕೊಟ್ಟಂತದ್ದು ಸಂವಿಧಾನ. ಈ ಸಂವಿಧಾನನ ಬದಲಾಯಿಸ್ತೀನಿ ಅನ್ನೋದು ಕನಸು ಮಾತ್ರ ಕ್ಷಣಕ್ಕೆ ಅವ್ರಿಗೆ. ಸಂವಿಧಾನ ಶಾಶ್ವತ. ಸಂವಿಧಾನವನ್ನ ಬದಲಾಯಿಸ್ಲಿಕ್ಕೆ ಇನ್ನೂ ಯಾರು ಹುಟ್ಟಿಲ್ಲ, ಹುಟ್ಟೋದು ಇಲ್ಲ. ಈ ಭೂಮಿ ಇರೋವರೆಗೂ ಶಾಶ್ವತ. ಇದು ನಮ್ಮ ಧರ್ಮ ಗ್ರಂಥ ಸಂವಿಧಾನ.
ಆರ್ ಎಸ್ ಎಸ್ ಅವರ ಪ್ರಥಮ ಅವ್ರು ಯಾರನ್ನು ವಿರೋಧಿ ಅಂತ ನೋಡ್ತಾರಂದ್ರೆ, ಬಹಳ ಜನ ಹೇಳ್ಬೋದು ಮುಸ್ಲಿಮರನ್ನು ವಿರೋಧಿಯಾಗಿ ನೋಡ್ತಾರಂತ. ಇಲ್ಲ, ಮುಸ್ಲಿಮರು ನೋಡ್ತಾರೆ ಹೌದು, ಆದ್ರೆ ಅವರ ಬಹಳ ದೊಡ್ಡ ಪ್ರಥಮ ವಿರೋಧಿ ಯಾರಂತ ಹೇಳಿದ್ರೆ ಸಮಾನತೆ. ಸಮಾನತೆಯನ್ನು ನಮಗೆ ಕೊಡುವುದು ಸಂವಿಧಾನ.
ये बसवन्ना जी की धरती है, ये महावीर का देश है, ये गौतम बुद्ध की भूमि है, ये अय्यंकाली का देश है, ये रामास्वामी पेरियार का देश है। यहाँ सूफी संत भी हुए, रविदास भी हुए, कबीर भी हुए, नानक भी हुए, भगत सिंह हुए, सुखदेव हुए, राजगुरु हुए, अशफाकुल्ला खान हुए। इन महान लोगों की ये धरती है। और
ನಮ್ಮೆದುರಿಗಿರುವಂಥ ಆಯ್ಕೆ ದುಷ್ಟ ಮತ್ತು ಭ್ರಷ್ಟ, ಇವೆರಡರ ಆಯ್ಕೆ ಬಂದಾಗ ಮೊದಲು ದುಷ್ಟರನ್ನ ಬಡದೋಡಿಸ್ಬೇಕಾಗಿದೆ, ಆ ನಂತರ ಭ್ರಷ್ಟನನ್ನ ತರಾಟೆಗೆ ಎತ್ಕೋಬೇಕಾಗಿದೆ.
ಇವತ್ತು ದೇಶ ಉಳಿಬೇಕು ಅಂತಂದರೆ ಸಂವಿಧಾನ ಉಳಿಬೇಕು. ಸಂವಿಧಾನ ಉಳಿದ್ರೆ ನಾವು ಉಳಿತೀವಿ, ಜನರ ಹಕ್ಕುಗಳು ಉಳಿತವೆ, ಇಲ್ಲದ್ರೆ ಉಳಿಯೋದಿಲ್ಲ. ಯಾಕೆಂದರೆ ಸಂವಿಧಾನ ಜನರ ಜೀವಾಳವಾಗಿದೆ. ಇವತ್ತು ಅಂಥ ಜೀವಾಳವನ್ನು ಬದಲಾವಣೆ ಮಾಡಲಿಕ್ಕೆ ಹೊರಟಿದ್ದಾರೆ, ಜನರ ಹಕ್ಕುಗಳನ್ನು ಕಿತ್ಕೊಳ್ಳಿಕ್ಕೆ ನೋಡ್ತಿದ್ದಾರೆ, ಜನರ ಸ್ವಾತಂತ್ರ್ಯವನ್ನು ಸ್ವಾಭಿಮಾನವನ್ನು ಕಿತ್ಕೊಳ್ಳಿಕ್ಕೆ ನೋಡ್ತಿದ್ದಾರೆ. ಇಂಥ ಸಂದರ್ಭದಲ್ಲಿ ನಾವು ಸಂವಿಧಾನವನ್ನು ಉಳಿಸ್ಕೊಳ್ಳೋದು ಮೊದಲ ಆದ್ಯತೆಯಾಗಿದೆ.
ನಿಜವಾಗ್ಲೂ ಕೂಡ ಮಹಿಳೆಯರಿಗೆ ಸಮತೆ, ಪ್ರೀತಿ ಮತ್ತು ಸಮಾನತೆ, ಆರ್ಥಿಕ ಸ್ವಾತಂತ್ರ್ಯ ಎಲ್ಲವನ್ನು ಕೂಡ ಹಕ್ಕುಗಳನ್ನಾಗಿ ಬಾಬಾ ಸಾಹೇಬರು ಕೊಟ್ಟಿದ್ದಾರೆ.